ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣಪ್ಪರು ಕೋಟೆದಾಗ ಪ್ರಧಾನಮಂತ್ರಿ ಇದ್ರಿ ಬಿಜ್ಜರಾಜ ಬಲ್ಲಿ. ಅಲ್ಲಿ ಕಾರ್ಯ ಮುಗಿಸ್ಕೊಂಡು ಇಲ್ಲಿ ಪರ್ಸ್ ಕಟ್ಟಿ ಮೇಲೆ ಬಂದು ಕುಂದಿರ್ತೀರಿ. ಇಲ್ಲಿ ಬಂದು ಕೂತು ಎಲ್ಲರಿಗೆ ದಾನ, ಧರ್ಮ, ನ್ಯಾಯ, ನೀತಿ, ನ್ಯಾಯ ಪಂಚಾಯತ್ ಕಟ್ಟಿದ್ವು ಅವ್ರು. ಅವ್ರ ಬಲ್ಲಿ ಒಂದು ಬಿಜ್ಜರಾಜ ಬಲ್ಲಿ ತಾಮ್ರಪತ್ರ ಇತ್ತು. ಆ ತಾಮ್ರಪತ್ರ ಯಾರಿಗೂ ಓದ್ಲು ಬರ್ತಿಲ್ಲ. ಮಹಾಪಂಡಿತರೆಲ್ಲ ಇದ್ರೆ ಎಲ್ಲರೂ ಓದ್ಲಿಕ್ಕೆ ಬಂದಿಲ್ಲ. ಇವ್ರು ಬಸವಣ್ಣಪ್ಪರು ಓದ್ ತೋರ್ಸಿರು. ಓದ್ ತೋರ್ಸೋಣ ಅಲ್ಲಿ ಬಂಗಾರ ಬೆಳ್ಳಿ ರಾಶಿಗಡ್ಲೆ ಇತ್ತು. ರಾಶಿಗಡ್ಲೆ ಪಂಡಿತರು ಏನಂದ್ರು, ಸುಳ್ಳು ಹೇಳ್ತಾರ್ರಿ ಇವರು, ಸಿಂಹಾಸನ ಒಡೆಸಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅಂತ ಹೇಳಿದ್ರು. ಅವ್ರೊಂದು ಇಲ್ರಿ ಕೆರೆದು ನೋಡ್ರಿ, ಕೆದರ್ ನೋಡ್ರು, ರಂಜನ್ ತುಂಬ ತುಂಬ ಬಂಗಾರ ಬೆಳ್ಳಿ ಇತ್ತು. ಇರೋಣ ಅವ್ರು ಬಸವಣ್ಣಪ್ಪವ್ರಿಗೆ ಏನಂದ್ರು, ನೀವು ಏನ್ ಬೇಕು ತೊಗೊಂಡು ಹೋಗ್ರಿ ಅಂತ ಹೇಳಿದ್ರು. ಅವ್ರು ನನಗೇನು ಬೇಡ, ಅದ್ ನಂದು ಹಕ್ಕಿಲ್ಲ ನಿಮ್ದು ಹಕ್ಕಿಲ್ಲ, ಪ್ರಜೆ ಮುಟ್ಟಿಸ್ರಿ ಅಂತ ಹೇಳಿದ್ರು. ಅವ್ರ ಬಳಿ ಒಂದು ಅಕ್ಷಪಾತ್ರ ಇತ್ತು. ಒಂದು ಅಕ್ಷಪಾತ್ರ ಕೊಟ್ಟು ಸಾಕತ್ತೆ ಹೇಳಿದ್ರಿ. ಅದು ಅಕ್ಷಪಾತ್ರ ಇಲ್ಲಿ ಕೂತ ಇಲ್ಲಿ ಪರುಷ ಆಯ್ತು. ಪರುಷ ಹೋಗಿ ಎಷ್ಟು ದಾನ ಮಾಡ್ರಿ, ತುಂಬುದು ಹಂಗೆ ಇರ್ತಿತ್ತು. 1,96,000 ಅಂದೋಸ್ತ ನಡೆಸ್ತಿರು, ಹೆಂಗಿದ್ದಂಗೆ ಇರ್ತಿತ್ತು. ಅಕ್ಷಪಾತ್ರ ಪರ್ಸೆಂಟ್ ಇದು ಕಟ್ಟೆಗೆ ಅದ್ರಿ. ಈಗ ಅದು ಪರುಷ ಕಟ್ಟೆ ಐತೆ, ಹೆಸರು ಬಿತ್ತು. ಮುಟ್ಟಿದೆಲ್ಲ ಪರುಷ ಆಗ್ತದೆ. ಮುಟ್ಟಿ ಏನೇ ಭಕ್ತಿಲಿ ನೀವು ಬೇಡ್ಕೋರಿ, ಎಲ್ಲ ಕಾರ್ಯ ಸಿದ್ಧಾಗ್ತದೆ ಈ ಜಾಗನಾಗ. ಓಂ ನಮಃ ಶಿವಾಯ.